Dharmasthala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಕೇಂದ್ರ ಸೇವೆಗೆ ಪ್ರಣವ್ ಮೊಹಾಂತಿ ಕಳಿಸುವ ಬಗ್ಗೆ ನಿರ್ಧಾರ ಮಾಡಿಲ್ಲ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಈ ಹೇಳಿಕೆ ನೀಡಿದ್ದಾರೆ. ಡಿಜಿ ಹಂತದ ಅಧಿಕಾರಿಯಲ್ಲಿ ಎಸ್ಐಟಿ ರಚಿಸಬೇಕು, ಹಾಗಾಗಿ ಪ್ರಣವ್ ಮೊಹಾಂತಿ ನೇತೃತ್ವದಲ್ಲಿ ರಚನೆ ಮಾಡಿದ್ವಿ. ಕೇಂದ್ರ ಸೇವೆಗೆ ಡೆಪ್ಯುಟೇಷನ್ ಕಳಿಸುವುದು ಸಿಎಂ ಮಾಡಬೇಕು. ಇನ್ನೂ ಇದರ ಬಗ್ಗೆ ಚರ್ಚೆ ಆಗಿಲ್ಲ. ರಾಜ್ಯ ಸರ್ಕಾರಕ್ಕೆ ಸತ್ಯಾಂಶ ಹೊರಬರಬೇಕಷ್ಟೇನೆ. ಇದರಲ್ಲಿ ಯಾವುದೇ ರಾಜಕೀಯವೂ ಇಲ್ಲ. ಯಾರನ್ನು ಸಿಕ್ಕಿಸುವಂತ ಅಜೆಂಡಾ ನಮ್ದಲ್ಲ. ಇದರಲ್ಲಿ ಯಾರಿಗೂ ಅನುಮಾನ ಅನ್ನೋದು ಬೇಡ ಅಂತ ಪರಮೇಶ್ವರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಗೃಹ ಸಚಿವರು.
ಇದನ್ನೆಲ್ಲ dharmastala ಅಪ್ಡೇಟ್ಸ್ ಏನು ನಾವು ಮಾತಾಡೋಗಿಲ್ಲ, ಮಾತಾಡೋದಿಲ್ಲ. ಯಾವುದೇ ವಿಷಯವನ್ನು ನಾವು ಚರ್ಚೆನೂ ಮಾಡೋದಿಲ್ಲ. ಅದು ಸಂಪೂರ್ಣವಾಗಿ ತನಿಖೆ ಮುಗಿದು ನಮಗೆ ವರದಿ ಬರೋವರೆಗೂ ನಾವ್ಯಾರೂ ಕೂಡ ಮಾತಾಡೋದಿಲ್ಲ, ಮಾತಾಡಲೂಬಾರ್ದು. ಯಾಕೆಂದರೆ ಅದರಲ್ಲಿ ನಮಗೇನು ಆಸಕ್ತಿ ಏನಿಲ್ಲ. ನಮಗಿರ್ತಕ್ಕಂಥದ್ದು ಸತ್ಯಾಂಶ ಆಚೆ ಬರಬೇಕು ಅನ್ನೋದು. ಅದು ತನಿಖೆ ಸಂಪೂರ್ಣ ಆಗೋವರೆಗೂ ನಾವ್ಯಾರೂ ಕೂಡ ಮಾತಾಡೋದಿಲ್ಲ. ಮೊಹಂತಿ ಅವರನ್ನು ನಾವು ನಮ್ಮ ಹಿರಿಯ ಅಧಿಕಾರಿ ಒಬ್ಬರು ಡಿ ಜಿ ಲೆವೆಲ್ನವ್ರನ್ನ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತು. ಹಾಗಾಗಿ ಮೊಹಂತಿ ಅವರನ್ನ ಮಾಡಿದ್ದೇವೆ. ಮೊಹಂತಿ ಅವರು ಕೇಂದ್ರ ಸರ್ಕಾರದ ಡೆಪ್ಯುಟೇಷನ್ ಮೇಲೆ ಪಟ್ಟಿಯಲ್ಲಿ ಅವ್ರ ಹೆಸರಿದೆ ಅಂತ ಹೇಳಿದ್ವಿ. ನಾವು ಇನ್ನೂ ಕೂಡ ಅದನ್ನೇನು ತೀರ್ಮಾನನೇ ತೊಗೊಂಡಿಲ್ಲ. ಡೆಪ್ಯುಟೇಷನ್ ಕಳಿಸ್ಬೇಕಾ ಬೇಡವಾ, ಅದನ್ನು ಡಿ ಪಿ ಆರಿಗೆ ಬರುತ್ತೆ, ಮುಖ್ಯಮಂತ್ರಿಗಳಿಗೆ ಬರುತ್ತೆ. ನಾವು ಯಾರೂ ಅದನ್ನೇನು ತೀರ್ಮಾನನೇ ತೊಗೊಂಡಿಲ್ಲ. ಸುಮ್ಮನೆ ಇಲ್ಲ ಸಲ್ಲದ ಪೋಸ್ಟಿಂಗ್ಗಳು ಮಾಡ್ತಾ ಇದ್ದಾರೆ, ಅದೆಲ್ಲ ಸರಿ ಕಾಣಿಸೋದಿಲ್ಲ ನಮಗೇನು. ಯಾಕೆ ಸರ್ಕಾರದ ಸರ್ಕಾರದ ಆಸಕ್ತಿ ಏನಿದೆ ಹೇಳಿ? ನಾವು ಇಲ್ಲ ಅಂದರೆ ನಾವು ಎಸ್ ಐ ಟಿ ಯಾಕೆ ಮಾಡ್ತಾಯಿದ್ವಿ? ನಮಗೆ ಸರ್ಕಾರಕ್ಕೆ ಸತ್ಯಾಂಶ ಹೊರಗೆ ಬರಬೇಕು ಅನ್ನೋದಷ್ಟೇ ನಮಗೆ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಎಸ್ ಐ ಟಿಯನ್ನು ಮಾಡಿದ್ದೇವೆ. ಎಸ್ ಐ ಟಿ ಸಂಪೂರ್ಣ ಆಗಿ ವರದಿ ಸಲ್ಲಿಸಿದ ಮೇಲೆ ಅದರ ಸತ್ಯಾಸತ್ಯತೆಗಳು ಗೊತ್ತಾಗುತ್ತೆ. ಅಷ್ಟೇ ನಮಗೆ ಬೇಕಾಗಿರೋದು, ಸಾರ್ವಜನಿಕರಿಗೂ ಅಷ್ಟೇ ಬೇಕು ಅಂತ ಅಂದ್ಕೊಂಡಿದ್ದೇನೆ ನಾನು. ಯಾಕೆಂದರೆ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ಮತ್ತು ಯಾವುದೇ ಯಾರನ್ನು ರಕ್ಷಣೆ ಮಾಡಬೇಕು, ಯಾರನ್ನು ಸಿಕ್ಕಿ ಹಾಕಿಸ್ಬೇಕು, ಆ ಥರದ್ದು ಯಾವುದೇ ಅಜೆಂಡಾ ಯಾ ಸರ್ಕಾರಕ್ಕಂತೂ ಖಂಡಿತವಾಗಿ ಇಲ್ಲ. ಯಾರೂ ಕೂಡ ಅದನ್ನು ತಪ್ಪು ಭಾವನೆಯಿಂದ ನೋಡಬಾರ್ದು. ನನ್ನ ಮ ವಿನಂತಿ ಏನು ಅಂದರೆ, ನಾವು ಭಾಳ ಟ್ರಾನ್ಸ್ಪರೆಂಟಾಗಿ ಈ ಒಂದು ತನಿಖೆಯನ್ನು ಮಾಡಬೇಕು ಅಂತ ಹೇಳಿದ್ದೇವೆ. ಸರ್ಕಾರ ಸರ್ಕಾರಕ್ಕಿರುವಂಥ ಅಜೆಂಡಾ ಅಷ್ಟೇ ನಮಗೆ, ಟ್ರಾನ್ಸ್ಪರೆಂಟಾಗಿ ತನಿಖೆ ಆಗಬೇಕು ಅಂತ. ನಾನು ಹೇಳಿದ್ದೀನಲ್ಲ, dharmastala ಅಪ್ಡೇಟ್ಸು ಏನು ನಾವು ಮಾತಾಡೋಗಿಲ್ಲ, ಮಾತಾಡೋದಿಲ್ಲ. ಯಾವುದೇ ವಿಷಯವನ್ನು ನಾವು ಚರ್ಚೆನೂ ಮಾಡೋದಿಲ್ಲ.